ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ಇದೊಂದು ನಿಮಗೆ ಇದು ಭಾಳ ಅದ್ಭುತವಾದಂಥ ಒಂದು ಪ್ರಾಣ ಪ್ರತಿಷ್ಠೆ ಯಂತ್ರ ಮಂತ್ರ ಕೊಡ್ತೀನಿ. ಮಂತ್ರ, ಯಂತ್ರ ಇಲ್ಲ, ಮಂತ್ರ. ಈ ಮಂತ್ರನ ನೀವು ಸಿದ್ಧಿ ಮಾಡೋದ್ರಿಂದ ನಿಮಗೆ ಈ ನಾನಾ ರೀತಿಯಾದಂಥ ಸೌಭಾಗ್ಯಗಳು ನಿಮಗೆ ಲಭಿಸುವುದು. ಆ ರೀತಿಯಾದಂಥ ಒಂದು ಮಂತ್ರ ಈ ಪ್ರಾಣ ಪ್ರತಿಷ್ಠೆ ಮಂತ್ರ. ಈ ಪ್ರಾಣ ಪ್ರತಿಷ್ಠೆ ಮಂತ್ರನ ಯಂತ್ರಗಳಿಗೂ ಧರಿಸಿ ನಾವು ಧರಿಸೋದ್ರಿಂದ ನಮಗೆ ಅದ್ಭುತವಾದಂಥ ಶಕ್ತಿ ಪ್ರಾಪ್ತಿ ಆಗುತ್ತೆ. ಇದರಿಂದ ನಮ್ಮ ಯಾವ್ಯಾವ ರೀತಿಯಾದಂಥ ಅನುಭವಗಳು ಬರುತ್ತೆ ಅನ್ನೋದು ನಿಮಗೆ ತಿಳಿಸ್ತೀನಿ ಪ್ರಿಯ ವೀಕ್ಷಕರೇ. ನೋಡಿ ಪ್ರಿಯ ವೀಕ್ಷಕರೇ, ಈ ಯಂತ್ರ ಕಲಿಬೇಕಾದಾಗ ನೀವು ಒಂದು ಪವಿತ್ರವಾದ ಈ ಮಂತ್ರನ ನೀವು ಯಾವ ರೀತಿ ಕಲಿಬೇಕು ಅಂದರೆ ಗ್ರಹಣದ ದಿವಸ ನೀವು ಕಲಿಬೇಕು. ಗ್ರಹಣ ಹಿಡಿದಾಗ, ಗ್ರಹಣ ಹಿಡಿದ ವೇಳೆಯಲ್ಲಿ ಪಠನೆ ಮಾಡಬೇಕಿದ್ನ. ಈ ಗ್ರಹಣ ಹಿಡಿದ ದಿವಸ ನೀವು ಇದನ್ನು ಪಠನೆ ಮಾಡಬೇಕು. ಇದನ್ನು ಪಠನೆ ಮಾಡಬೇಕು ಅಂದರೆ ಇದನ್ನು 1 ಲಕ್ಷ ಜಪ ಮಾಡಬೇಕು. 1,11,000 ಸಲ, 11,000 ಸಲ, 11 ಸತಿ ಜಪ ಮಾಡಬೇಕು ಇದನ್ನು ನೀವು. ಇದನ್ನು ಮಾಡೋದ್ರಿಂದ ನಿಮಗೆ ಯಾವ ಕಾರ್ಯ ಮಾಡಿದ್ರೂ ಕೂಡ ನೀವು ಬರೀ ಹಂಗೆ ಒಂದು ಈ ಯಾವುದೋ ಒಂದು ತೆಗೆದು ಕೊಟ್ಟರು ಕೂಡ ಅದು ಅವರಿಗೆ 100 ಪಟ್ಟು ಒಳ್ಳೆಯದಾಗಿರುತ್ತೆ. ನೀವು ಸುಮ್ಮನೆ ಒಂದು 2 ಸತಿ ಮಂತ್ರ ಹೇಳ್ಬಿಟ್ಟು ನೀವು ಏನೋ ಒಂದು ಅವ್ರಿಗೆ ಕಾರ್ಯ ಮಾಡಿ ಕೊಟ್ರಿ ಅಂದರೆ ಆ ಕಾರ್ಯ ಅವರು ನೀವೇನು ಕೊಡ್ತೀರೋ ಆ ಕಾರ್ಯ ಅವರಿಗೆ 100ಕ್ಕೆ 100 ಯಶಸ್ವಿ ಆಗುತ್ತೆ. ಅಂಥ ಒಂದು ಪ್ರಾಣ ಪ್ರತಿಷ್ಠೆನ ಮುಂಚಿತವಾಗಿ ನಾವು ಸಿದ್ಧಿ ಮಾಡ್ಕೋಬೇಕು ಗ್ರಹಣ ಕಾಲದಲ್ಲಿ. ಗ್ರಹಣ ಕಾಲದಲ್ಲಿ ಈ ರೀತಿಯಾಗಿ ನೀವು ಜಪ ಮಾಡಿಕೊಂಡ್ರಿ ಅಂದರೆ ನಿಮ್ಮ ಕಾರ್ಯ ಮಾಡುವಾಗ 11 ಸತಿ ನೀವು ಜಪ ಮಾಡಿ ಅವರಿಗೆ ಕೊಡೋದ್ರಿಂದ ನೀವು ಯಾವ ಕೆಲಸ ಮಾಡಿದ್ರೂ ಕೂಡ ಅವ್ರಿಗೆ ಯಶಸ್ವಿಯಾಗಿ ಅವ್ರ ಕಾರ್ಯ ಜೈವಾಗುತ್ತೆ. ನೀವು ಯಾರಿಗೆ ಮಾಡಿಕೊಟ್ರು ಕೂಡ. ಈ ಕಾರ್ಯನ ನೀವು ಯಾವುದೋ ಒಂದು ಯಂತ್ರ ಬರೀತೀರ, ಯಂತ್ರ ಬರೆದ್ಬಿಟ್ಟು ಯಂತ್ರ ನೀವು ಯಾವ ಯಂತ್ರ ಬರೆದ್ರೂ ಇದು ಮಂತ್ರ ಬರೆದ್ಬಿಟ್ಟು ನೀವು ಧರಿಸ್ಕೊಳ್ಳೋದ್ರಿಂದನೂ ನಿಮ್ಮ ಕಾರ್ಯ ನೀವು ಬೇರೆಯವ್ರಿಗೆ ಮಾಡಿಕೊಡೋದ್ರಿಂದ ಅದು ನಿಮಗೆ 100ಕ್ಕೆ 100 ಪಟ್ಟು ಅವ್ರ ಕೆಲಸ ಆಗುತ್ತೆ. ನೀವು ಧರಿಸ್ಕೋಬೇಕು. ನೀವು ಒಂದು ಯಂತ್ರ ಹಾಕ್ಕೊಳ್ತೀರ, ಯಾವುದೋ ಒಂದು ಜನ ಆಕರ್ಷಣೆ, ಧನ ಆಕರ್ಷಣೆ, ಸರ್ವಜನ ಆಕರ್ಷಣೆ, ಲೋಕ ವಶೀಕರಣ ಮತ್ತು ಇನ್ನು ಬೇರೆ ಬೇರೆ ರೀತಿಯಾದಂಥ ಯಂತ್ರಗಳಲ್ಲಿ ಈ ಮಂತ್ರನ ನೀವು ಬರೆದುಬಿಟ್ಟು ಹಾಕೊಳ್ಳೋದ್ರಿಂದ ನಿಮಗೆ ಅದು 1 ಲಕ್ಷ ಜಪ ಆಗಿರಬೇಕು. ಲಕ್ಷ ಜಪ ಆದ ನಂತರ ನೀವು ಧರಿಸ್ಕೊಳ್ಳೋದ್ರಿಂದ ಆ ಕಾರ್ಯ ಅದು ಯಾವ ರೀತಿ ಮಾಡುತ್ತೆ ಅಂದರೆ ಆ ರೀತಿಯಾದಂಥ ಕೆಲಸಗಳು ಅದು ಮಾಡುತ್ತೆ.
ಇದನ್ನು ನೀವು ಮಾಡಿಕೊಂಡು ಯಾವ ಕಾರ್ಯ ಬೇಕಾದರೂ ನೀವು ಮಾಡಿ ಅವರಿಗೆ ಕೊಡೋದ್ರಿಂದ, ನೀವು ಯಾವ ರೀತಿಯಾಗಿ ಕೊಟ್ಟರೂ ಕೂಡ ಅದು ಅವ್ರಿಗೆ ಆ ಕೆಲಸ, ನೀವು ಇಂಥ ಕೆಲಸ ಆಗಬೇಕು ಅಂತ ಅವ್ರು ಕೊಟ್ಟರೆ ಅಂಥ ಕೆಲಸ ಆಗಿರುತ್ತೆ. ಅಂಥ ಅದ್ಭುತವಾದಂಥ ಇದು ಒಂದು ಮಂತ್ರ. ಪ್ರಾಣ ಪ್ರತಿಷ್ಠೆ ಮಂತ್ರನ ನಾವು ಬರೆದು ಒಂದು ಯಂತ್ರಕ್ಕೆ ನಾವು ಇದನ್ನು ಬರೆದು ನಾವು ಧರಿಸ್ಕೊಳ್ಳೋದ್ರಿಂದ ನಮಗೆ ಅಂಥ ಅದ್ಭುತವಾದಂಥ ಪವರ್ಫುಲ್ ಆದಂಥ ಒಂದು ಮಂತ್ರ. ಇದುವರೆಗೂ ನಿಮಗೆ ಪ್ರಾಣ ಪ್ರತಿಷ್ಠೆ ಮಂತ್ರನ ನಾವು ಧರಿಸ್ಕೋಬೇಕು ಅನ್ನೋದು ಇದುವರೆಗೂ ನಿಮ್ಗೆ ಯಾರೂ ಹೇಳಿಲ್ಲ. ಆದರೆ ಮಂತ್ರಗಳಿಗೆ ಹೇಳ್ಬೇಕು ಅನ್ನೋದಿತ್ತು. ಆದರೆ ನೀವು ಅಂದರೆ ಯಾವುದೋ ಒಂದು ಪವರ್ಫುಲ್ ಆದಂಥ ಒಂದು ಯಂತ್ರ ಬರೆದಿರ್ತೀರ, ಆ ಯಂತ್ರಕ್ಕೆ ಈ ಮಂತ್ರ ಬರೆದ್ಬಿಟ್ಟು ನೀವು ದಿನನಿತ್ಯನೂ ಕೂಡ ಇದನ್ನು ಜಪ ಮಾಡೋದ್ರಿಂದ 1 ಲಕ್ಷ ಜಪ 11 ಸತಿ ಜಪ ಆಡೋದ ನಂತರ ನೀವು ದಿನನಿತ್ಯನೂ ನೀವು 108 108 ಹೇಳ್ತಾ ಇದ್ರಿ ಅಂದರೆ ನೀವು ಪ್ರಾಣ ಪ್ರತಿಷ್ಠೆ ಮಂತ್ರ ಅಂದರೆ ಇದು ದೇವ್ರಿಗೂ ಕೂಡ ಜೀವ ಕಳೆ ಕೊಡ್ಬೋದು, ದೇವ್ರಿಗೂ ಚಕ್ರಗಳಿಗೆ ಜೀವ ಕಳೆ ಕೊಡ್ಬೋದು, ಮತ್ತು ಮಂತ್ರಗಳಿಗೆ ಜೀವ ಕಳೆ ಕೊಡ್ಬೋದು. ಚಕ್ರಗಳು, ಮಂತ್ರಗಳು, ತಾಯ್ತೆಗಳು ಪ್ರತಿಯೊಂದಕ್ಕೂ ದೇವಸ್ಥಾನಕ್ಕೆ ದೇವಸ್ಥಾನದ ಚಕ್ರಗಳಿಗೆ ಜೀವ ಕಳೆ ಕೊಡ್ಬೋದು, ದೇವರಿಗೆ ಜೀವ ಕಳೆ ಕೊಡ್ಬೋದು. ಈ ಮಂತ್ರದಿಂದ ನೀವು ಕಲ್ತ್ರಿ ಅಂದರೆ ನೂರಾರು ಥರದ ಕಾರ್ಯಗಳನ್ನು ನೀವು ಸಿದ್ಧಿ ಮಾಡ್ಬೋದು. ಅಂಥ ಪವರ್ಫುಲ್ ಆದಂಥ ಮಂತ್ರ ಇದು. ಈ ಮಂತ್ರನ ನೀವು ಬರಿಬೇಕಾಗಿರೋದು ಒಂದು ಯಾವುದನ ಒಂದು ತಾಮ್ರದ ತಗಡಿನಲ್ಲಿ ಬರಿಬೇಕು. ಬರೆದು ಇದನ್ನು ಶುದ್ಧಿ ಮಾಡಿ ಇದನ್ನು ಪೂಜೆ ಮಾಡಿ ಪವಿತ್ರವಾಗಿ ಅದನ್ನು ಶುದ್ಧೀಕರಿಸಿ, ಇದು ಭಾಳ ಪವಿತ್ರವಾದಂಥ ಒಂದು ಮಂತ್ರ ಇದು. ಈ ಪವಿತ್ರವಾದ ಮಂತ್ರನ ನೀವು ಶುದ್ಧೀಕರಿಸಿ, ಶುದ್ಧಿ ಅಂದರೆ ತಾಮ್ರದ ಒಂದು ತಗಡು ತಗೋಬೇಕು, ಇಲ್ಲಾಂದರೆ ಬೆಳ್ಳಿ ತಗಡು ತಗೋಬೇಕು, ಇಲ್ಲಾಂದರೆ ಬಂಗಾರ ತಗಡು. ಆದರೆ ಬಂಗಾರ ತಗಡು ತಗೊಳಕ್ಕಾಗಲ್ಲ, ಬೆಳ್ಳಿ ತಗಡು ತಗೊಳ್ಳಿ. ಬರೆದ್ರಿ ಇದನ್ನು ಬರೆದ್ಬಿಟ್ಟು ಇದ್ರ ಜೊತೆಯಲ್ಲಿ ಒಂದು ಯಾವ್ದಾನ ಯಂತ್ರ ಬರೆದು ಅದ್ರ ಜೊತೆಯಲ್ಲಿ ನೀವು ಇದು ಹಾಕ್ಕೊಂಡು ಇದಕ್ಕೆ ಜೀವಕಳೆ, ಇದೇ ಮಂತ್ರನ ಜೀವಕಳೆ ಕೊಟ್ಟು ನೀವು ಧರಿಸೋದ್ರಿಂದ ನಿಮ್ಮಲ್ಲಿ ಎಲ್ಲ ಚೈತನ್ಯಗಳು ಜೀವ ಕಳೆ ಬರ್ತವೆ. ನಿಮ್ಮ ದೇಹದಲ್ಲಿ ನರನಾಡಿಗಳನ್ನು ಕೂಡ ಜೀವಕಳೆ ಬರುತ್ತೆ. ಯಾಕೆಂದರೆ ದೇವರುಗಳೇ ಇದು ಜೀವಕಳೆ ಕೊಡುವಾಗ ನಮಗೆ ಅಂಥ ಶಕ್ತಿ ಕೊಡ್ಬೋದು ಇದು. ಅದರಿಂದ ನಾವು ಇದನ್ನು ಧರಿಸೋದ್ರಿಂದ ನಮ್ಮ ದೇಹದಲ್ಲಿ ಜೀವಕಳೆ ಎಲ್ಲ ನಮ್ಮ ದೇಹದಲ್ಲಿರುವ ಆ ಹಲವಾರು ನರನಾಡಿಗಳೆಲ್ಲ ಜೀವಕಳೆ ಬಂದು ನಮಗೆ ಅದು ಕೆಲಸ ಮಾಡೋಕ್ಕೆ ಪ್ರಾರಂಭವಾಗುತ್ತೆ. ದೇಹದಲ್ಲಿ ಆಯಾಸ ಅನ್ನೋದಿರಲ್ಲ, ರೋಗ ರುಜಿನಗಳು ಬರೋದಿಲ್ಲ, ದೈವಶಕ್ತಿ ಸದಾ ನಮ್ಮಲ್ಲಿ ಇರ್ತೈತೆ. ಯಾಕೆಂದರೆ ಜೀವಕಳೆ ಒಂದು ಪೀಠದಲ್ಲಿ ಹೆಂಗೆ ತುಂಬ್ತೀವೋ ಹಂಗೆ ನಮ್ಮ ದೇಹದಲ್ಲಿ ತುಂಬಿಕೊಂಡಾಗ ಆ ದೇವಿ ಬಂದು, ನಾವು ಯಾವ ದೇವಿನ ಕರಿತೀವೋ ಆ ದೇವಿ ಬಂದು ಆ ಪೀಠದಲ್ಲಿ ಅವನೇ ಆಗ್ತಾರೆ. ಅಂಥ ಒಂದು ಶಕ್ತಿಯಾದಂಥ ಇದು ಮಂತ್ರ.
ಈ ಮಂತ್ರನ ನೀವು ಸದಾ ಅದು ಹೇಳ್ತಾನೆ ಇರಬೇಕು. ಅದನ್ನು ನೀವು ಮಂತ್ರನ ಹೇಳ್ಬಿಟ್ಟು ನೀರನ್ನ ಪ್ರೋಕ್ಷಣೆ ಮಾಡ್ಕೊಳ್ತಾ ಇದ್ದರೆ ನೀವು ಎಂಥ ಕಾರ್ಯವಾದರೂ ಜಯಿಸ್ಕೊಂಬರ್ಬೋದು. ಈ ಮಂತ್ರನ ಹೇಳ್ಬಿಟ್ಟು ನೀರನ್ನ ಪ್ರೋಕ್ಷಣೆ ಮಾಡ್ಕೊತಿರ್ಬೋದು ಬೇಕು. ನೀವು ಯಂತ್ರನ ಬರೆಯುವಾಗ ಯಾರು ಧರಿಸ್ಕೊತೀರೋ ಆ ಸ್ಥಳದಲ್ಲಿ ನಿಮ್ಮ ಹೆಸರು ಬರಿಬೇಕು. ನಿಮ್ಮ ಹೆಸರು ಬರೆದ್ಬಿಟ್ಟು ಆ ಸ್ಥಳದಲ್ಲಿ ಯಂತ್ರನ ನೀವು ಧರಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಒಂದು ಬೆಳಕು, ಬೆಳದಿಂಗನ ಬೆಳಕು ನಿಮ್ಮ ಜೀವನದಲ್ಲಿ ಬರುತ್ತೆ. ಯಾವ ತಂತ್ರ ಮಂತ್ರ ಯಂತ್ರ ಯಾವುದು ನಿಮ್ಮಲ್ಲಿ ಸೇರಲ್ಲ. ಯಾಕೆಂದರೆ ಶ್ರೀಚಕ್ರ ಆಕಾರ ಯಾವ ರೀತಿಯಾಗಿ ನಿಂತ್ಕೊಳ್ಳುತ್ತೋ ಆ ರೀತಿಯಾಗಿ ಈ ಪ್ರಾಣ ಪ್ರತಿಷ್ಠೆ ನಮ್ಮ ಅಂಗಾಂಗಗಳಲ್ಲಿ ನೆಲೆಗೊಂಡು ನಿಲ್ಲುತ್ತೆ. ದೇವರಿಗೆ ಜೀವ ಕೊಳೆ ಕೊಟ್ಟಾಗ ದೇವರುಗಳು ಯಾವ ರೀತಿಯಾಗಿ ಚೈತನ್ಯವರಾಗಿ ಇರ್ತಾರೆ, ಅದೇ ರೀತಿಯಾದಂಥ ಇದು ನಮಗೂ ಕೂಡ. ನಾವು ಯಂತ್ರ ಬರೆದು ಈ ಮಂತ್ರನ ಬರೆದು ಧರಿಸ್ಕೊಳ್ಳೋದ್ರಿಂದ ನಮಗೂ ಜೀವ ಕಳೆ ಹೆಚ್ಚಾಗುತ್ತೆ, ಜ್ಞಾನಶಕ್ತಿ ಬೆಳೀತೈತೆ, ದೈವಶಕ್ತಿ ಬರುತ್ತೆ, ನಮಗೆ ಮುಂದೆ ಆಗು ಹೋಗುಗಳೆಲ್ಲ ನಮಗೆ ಅರಿವಾಗುತ್ತೆ ಅಂತ ಇಚ್ಛಾಶಕ್ತಿಗಳನ್ನ ಈಡೇರಿಸುವಂಥ ಒಂದು ಪ್ರಾಣ ಪ್ರತಿಷ್ಠೆ ಮಂತ್ರ ಇದು. ಪ್ರಾಣ ಪ್ರತಿಷ್ಠೆ ಮಾಡೋ ಅಂಥ ಮಂತ್ರ, ದೇವ್ರಿಗೆಲ್ಲ ಜೀವ ಕಳೆ ಕೊಡೋವಂಥ ಮಂತ್ರ. ಅಂತ ಮಂತ್ರ ನಮ್ಮಲ್ಲಿದ್ದರೆ ನಾವು ಎಂಥ ಶಕ್ತಿವಂತರಾಗ್ತೀವಿ ಅನ್ನೋದನ್ನು ತಿಳ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಅಂಥ ಅದ್ಭುತವಾಗಿರೋಂಥ ಒಂದು ವಿಷಯ ನಿಮ್ಗೆ ತಿಳಿಸಿದ್ದೀನಿ, ಇದನ್ನು ನೀವು ಮಾಡ್ಕೊಳ್ಳಿ. ಆದರೆ ಪ್ರಾಣ ಪ್ರತಿಷ್ಠೆ ಇದೇ ಯಂತ್ರಗಳಿಗೆ ಅನ್ನೋದಿದೆ, ಆದರೆ ಆ ಯಂತ್ರ ಧರಿಸೋದು ಅನ್ನೋದು ಇದುವರೆಗೂ ನಿಮ್ಗೆ ಹೇಳಿಲ್ಲ. ಇದನ್ನು ನಾನು ತಿಳಿಸ್ತಿದ್ದೀನಿ, ಇದನ್ನು ಮಾಡ್ಕೊಳ್ಳಿ. ನಿಮ್ಮ ದೇಹದಲ್ಲಿ ಎಲ್ಲ ನರನಾಡಿಗಳನ್ನೆಲ್ಲ ನೀವು ಒಂದು ಶಕ್ತಿಯನ್ನು ಹೊಂದಿಸ್ಕೊಂಡು ಅದೇ ನಿಮ್ಮ ದೇಹನ ಶ್ರೀಚಕ್ರವಾಕಿ ನೆರವೇರಿಸಿ ನಿಮ್ಮ ಆಯ್ಕೆ ಮಾಡುವಂಥ ದೇವತೆ ನಿಮ್ಮಲ್ಲಿ ಬಂದು ನೆಲೆಯಾಗಿ ನಿಲ್ಲಲಿ ಅನ್ನೋದಕ್ಕಾಗಿ ನಿಮಗೆ ನಾನು ತಿಳಿಸ್ತಿದ್ದೀನಿ. ಯಾರು ಸಾಧಕರಾಗಿ ಯಾರು ಮಂತ್ರತಂತ್ರಗಳನ್ನ ನೀವು ಸಿದ್ಧಿ ಮಾಡ್ತಿದ್ದೀರೋ ಅಂಥವ್ರಿಗೆ ಇದು ಭಾಳ ವಿಶೇಷವಾದಂಥ ಫಲಕಾರಿಯಾಗುತ್ತೆ. ಆದರೆ ಇದನ್ನು ಸಿದ್ಧಿ ಮಾಡಿಕೊಂಡಾಗ ನಾವು ಅಷ್ಟೇ ಶುದ್ಧವಾಗಿರಬೇಕು, ಅಷ್ಟೇ ಜ್ಞಾನವಂತರಾಗಬೇಕು, ಅಷ್ಟೇ ಅಶುದ್ಧಗಳನ್ನು ನುಡಿಬಾರ್ದು, ಶುದ್ಧವಾದಂಥ ನುಡಿಯನ್ನು ಮಾತಾಡಬೇಕು, ಅಶುದ್ಧಿಗಳನ್ನು ಬಿಡಬೇಕು. ಆವಾಗ ನಿಮಗೆ ಯಶಸ್ವಿಯಾಗಿ ನೀವು ಕೇಳಿದಂಥ ಫಲ ನಿಮಗೆ ಪ್ರಾಪ್ತಿ ಮಾಡಿಕೊಡ್ತಾಳೆ ಆ ದೇವಿ ನಿಮಗೆ. ಇದು ನಿಮಗೆ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.